ನಮಸ್ಕಾರ ಭಗವಂತ, ಇವತ್ತು ನಿಮಗೆ ಒಂದು Jyothirlinga ತೋರ್ಸೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ. ಅದು ಯಾವುದು ಅಂದರೆ Bhimashankara Jyothirlinga. ಇದಿರೋದು ಸಹ್ಯಾದ್ರಿ ಬೆಟ್ಟಗಳ ನಡುವೆ Pune ಯ ಮಹಾರಾಷ್ಟ್ರದಲ್ಲಿದೆ. ನಿಮಗೊಂದು ಕತೆ ಹೇಳ್ತೀನಿ ಬನ್ನಿ. ಸಹ್ಯಾದ್ರಿ ಪರ್ವತದಲ್ಲಿ ಅಮ್ಮ ಮಗ ವಾಸವಾಗಿರ್ತಾರಂತೆ. ಮಗನ ಕಂಡ್ರೆ ಎಲ್ಲ ದೇವತೆಗಳು ಮತ್ತು ಮನುಷ್ಯರು ಹೆದರ್ತಿದ್ರಂತೆ. ಅವನಿಗೆ ಕರುಣೆ ದಯೆ ಅನ್ನೋದು ಇರಲಿಲ್ವಂತೆ. ಅದು ಯಾರು ಅಂದರೆ ಭೀಮ ಅವರ ತಾಯಿ ಕರ್ಕಟಿಯ ಜೊತೆ ಸಹ್ಯಾದ್ರಿ ಪರ್ವತದಲ್ಲಿ ವಾಸವಾಗಿದ್ರಂತೆ. ಒಂದಿನ ಭೀಮಂಗೆ ಅವನ ಜೀವನ ಚರಿತ್ರೆ ಕೇಳಬೇಕು ಅಂತ ಆಸೆ ಆಯ್ತಂತೆ. ಅದಕ್ಕೆ ಅವರ ಅಮ್ಮನ ಕೇಳಿದ್ನಂತೆ, ಅಮ್ಮ ನಮ್ಮ ಅಪ್ಪಾಜಿ ಯಾರು ಅಂತ ಕೇಳಿದ್ನಂತೆ. ಭೀಮ ತಾಯಿಯನ್ನು ಸಖತ್ತು ಒತ್ತಾಯ ಮಾಡ್ತಾರಂತೆ. ಆವಾಗ ಅವರ ತಾಯಿ ಸಂಕೋಚ ಮತ್ತು ಭಯದಿಂದ ಅವರ ತಂದೆ ಅಂದರೆ ಭೀಮ ಅವರ ತಂದೆ ಕುಂಭಕರ್ಣ ಅಂತ ಹೇಳ್ತಾರಂತೆ. ಭಗವಾನ್ ವಿಷ್ಣುವು ರಾಮನ ಅವತಾರದಲ್ಲಿ ನಿಮ್ಮ ತಂದೆಯನ್ನು ಸಂಹರಿಸಿದರು ಅಂತ ಹೇಳ್ತಾರಂತೆ. ಇದರಿಂದ ಕೆರಳಿದ ಭೀಮನು ಭಗವಾನ್ ವಿಷ್ಣುವಿನ ಮೇಲೆ ಸೇಡನ್ನು ತೀರಿಸಿಕೊಳ್ಳಲು ಶಪಥ ಮಾಡ್ತಾರಂತೆ. ಅದಕ್ಕೆ ಭಗವಾನ್ ಬ್ರಹ್ಮನನ್ನು ಸಂತೋಷಪಡಿಸಲು ಮತ್ತು ಈ ಸಾಧನೆಯನ್ನು ಮಾಡಲು ಘೋರ ತಪಸ್ಸನ್ನು ಮಾಡ್ತಾರೆ. ಸೃಷ್ಟಿಕರ್ತ ಬ್ರಹ್ಮನು ಆ ಘೋರ ತಪಸ್ಸಿಗೆ ಮೆಚ್ಚಿ ಭೀಮನಿಗೆ ಶಕ್ತಿ, ಅಪಾರ ಶಕ್ತಿಯನ್ನು ಕೊಡ್ತಾರೆ. ಬ್ರಹ್ಮ ಕೊಟ್ಟ ಶಕ್ತಿಯನ್ನು ಭೀಮನು ದುರುಪಯೋಗ ಮಾಡ್ಕೊತಾರೆ. ಎಲ್ಲ ದೇವತೆಯರು ಶಿವನ ಹತ್ರ ಬೇಡ್ಕೊತಾರೆ ಈ ರಾಕ್ಷಸನಿಂದ ರಕ್ಷಿಸಿಕೊಳ್ಳಲು. ಇನ್ನೊಂದು ಕಡೆ ಭೀಮನು ಕಾಮರೂಪೇಶನಿಗೆ ಆದೇಶ ಮಾಡ್ತಾನೆ, ನೀನು ಶಿವನನ್ನು ಪೂಜಿಸುವ ಬದಲು ನನ್ನನ್ನು ಪೂಜಿಸು ಅಂತ. ಕಾಮರೂಪೇಶನು ಅದನ್ನು ತಿರಸ್ಕರಿಸಿ ಶಿವನಿಗೆ ಅಭಿಷೇಕ ಮತ್ತು ಪೂಜೆ ಮಾಡುವಾಗ ಭೀಮನು ಸಿಟ್ಟಿನಿಂದ ಕತ್ತಿಯಲ್ಲಿ ಶಿವಲಿಂಗಕ್ಕೆ ಹೊಡಿತಾನೆ. ಆವಾಗ ಸಾಕ್ಷಾತ್ ಪರಮಾತ್ಮ ಶಿವನು ಪ್ರತ್ಯಕ್ಷನಾಗುತ್ತಾನೆ. ಆ ನಂತರ ಭಗವಾನ್ ಶಿವನು ಆ ಕಟುಕನನ್ನು ಸಂಹರಿಸಿ ಎಲ್ಲರನ್ನೂ ರಕ್ಷಣೆ ಮಾಡ್ತಾರೆ. ಆಗ ದೇವತೆಗಳು ನಾರದ ಮುನಿಯರು ಶಿವನ ಹತ್ರ ಬೇಡ್ಕೊತಾರೆ, ನೀವು ಇಲ್ಲೇ ನೆಲೆಸಬೇಕು ಅಂತ. ಆಗ ಶಿವ Bhimashankara ನಾಗಿ ಇಲ್ಲಿ ನೆಲೆ ಆಗ್ತಾರೆ.